ನಿಮಗೆ ಪದೇ ಪದೇ ತಲೆನೋವು ಬರ್ತಾ ಇದ್ರೆ ಈ ವಿಡಿಯೋ ಬಹುಶಃ ನಿಮಗೆ ತುಂಬ ಸಹಾಯ ಮಾಡುತ್ತೆ ಅಂತ ನಾನು ಅಂದ್ಕೊಳ್ಳೋದು. ಯಾಕಂದ್ರೆ ನಮ್ಮ ತಲೆನೋವಿಗೆ ಬಹಳಷ್ಟು ಕಾರಣಗಳಿರಬಹುದು, ಆದರೆ ಅತಿ ಮುಖ್ಯವಾದಂತಹ ಒಂದು ಕಾರಣ ಏನಂದ್ರೆ ಮನಸ್ಸಿನಲ್ಲಿ ಏನೋ ಒಂದು ಸ್ವಲ್ಪ ಆತಂಕಗೊಳ್ಳೋದು, ಭಯಗೊಳ್ಳೋದು. ಅಂದ್ರೆ ನಮ್ಮಲ್ಲಿ ಮನಸ್ಸಿನಲ್ಲಿ ಬರುವಂತಹ ನೆಗೆಟಿವ್ ಥಾಟ್ಸ್ ಅಂತ ಸುಲಭವಾಗಿ ಕರಿಬಹುದು. ನೆಗೆಟಿವ್ ಥಾಟ್ಸ್ ಅಂತ ಒಂದು ಸಣ್ಣ ಇರಿಟೇಷನ್ ಇರಬಹುದು, ಒಂದು ಸಣ್ಣ ಕೋಪದ ಅಲೆ ಇರಬಹುದು. ಆ ಪೊರಕೆ ಎಲ್ಲೋ ಇಡಬೇಕಾಗಿದ್ದು ಎಲ್ಲೋ ಇದೆ ಅಂತ ಗೊತ್ತಾಯ್ತು ನಿಮಗೆ, ಜಸ್ಟ್ ನೋಡಿದ್ರಿ, ನಿನ್ನೆ ಹೇಳಿದ್ರಿ ಪೊರಕೆ ಇಲ್ಲಿ ಇಡಬಾರ್ದು ಇಲ್ಲಿ ಇಡಬೇಕು ಅಂತ, ಆದರೆ ತಿರ್ಗಾ ಇವತ್ತು ರಾಂಗ್ ಜಾಗದಲ್ಲಿ ಇಟ್ಟಿದ್ದಾರೆ. ಅದು ಜಸ್ಟ್ ಒಂದು ಗ್ಲಾನ್ಸ್ ಆಯ್ತು ನಿಮಗೆ, ಹೀಗೆ ಹೋಗ್ತಾ ಇದ್ದಾಗ ಅದು ಗ್ಲಾನ್ಸ್ ಆದ ತಕ್ಷಣನೇ ಒಳಗಡೆಯಿಂದ ಒಂದು ಸಣ್ಣ ಇರಿಟೇಷನ್ ಬರುತ್ತೆ, ಮತ್ತಲ್ಲೇ ಇಟ್ಟಿದ್ದಾರಲ್ಲ ಅಂತ ಹೇಳಿ ಅದು ಗೊತ್ತಾಗದೇ ಇರುವಷ್ಟು ಸೂಕ್ಷ್ಮವಾಗಿ ಆ ಇರಿಟೇಷನ್ ನಿಧಾನಕ್ಕೆ ನಮಗೆ ತಲೆನೋವನ್ನು ತರಿಸುತ್ತೆ. ಕೊನೆಯಲ್ಲಿ ತಲೆನೋವು ಬರೋದಕ್ಕೆ ಶುರುವಾದ್ಮೇಲೆ ತಲೆನೋವು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ನೂ ಬೇರೆ ಬೇರೆ ಕಾರಣಗಳು ಸೇರ್ಕೊಳ್ತಾ ಹೋಗುತ್ತೆ. ಮತ್ತೆ ಈ ತಲೆನೋವು ಬಂದ್ಬಿಡ್ತಲ್ಲ ಅನ್ನುವಂತಹ ಒಂದು ಒತ್ತಡಕ್ಕೋಸ್ಕರ ತಲೆನೋವು ಇನ್ನೂ ಜಾಸ್ತಿ ಆಗತ್ತೆ. ಈ ತಲೆನೋವಿಗೆ ಆತಂಕ, ಭಯ, ಒತ್ತಡ, ಕೋಪ, ಇರಿಟೇಷನ್ನು ಇತ್ಯಾದಿಗಳೆಲ್ಲ ಕಾರಣ ಹೌದು. ಆದರೆ ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದ್ರೆ ನಮ್ಮಲ್ಲಿ ಇರುವ ಯೋಚನೆಗಳ ಶೈಲಿ, ನಕಾರಾತ್ಮಕ ಯೋಚನೆಗಳ ಶೈಲಿ. ಅಂದ್ರೆ ಯೋಚನೆಗಳನ್ನ ಯಾವಾಗಲೂ ನೆಗೆಟಿವ್ ಸೈಡಲ್ಲಿ ಮಾತ್ರ ನೋಡ್ತೀವಿ ನಾವು ವಸ್ತುಗಳನ್ನ. ಇವಾಗ ಇವತ್ತು ರಾಂಗ್ ಜಾಗದಲ್ಲಿ ಇಟ್ಟಿದ್ದಾರೆ ಪೊರಕೆ, ನಾಳೆ ಸರಿಯಾದ ಕಡೆಗೆ ಇಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡುವುದ್ರ ಬದಲು ಇವತ್ತು ಸರಿಯಾಗಿ ಇಟ್ಟಿಲ್ವಲ್ಲ ಅನ್ನುವುದನ್ನ ಫೋಕಸ್ ಮಾಡ್ತೀವಿ. ಎಲ್ಲ ಸಂಗತಿಗಳಿಗೂ ಕೂಡ ಎರಡು ಸೈಡ್ ಇರುತ್ತೆ ಅಲ್ವಾ, ಒಂದು ನೆಗೆಟಿವ್ ಸೈಡ್ ಇರುತ್ತೆ, ಒಂದು ಪಾಸಿಟಿವ್ ಸೈಡ್ ಇರುತ್ತೆ. ನಾವು ಸಾಧಾರಣವಾಗಿ ನೆಗೆಟಿವ್ ಸೈಡಿಗೆ ಫೋಕಸ್ ಮಾಡೋದು ಜಾಸ್ತಿ ಅಭ್ಯಾಸ ಮಾಡ್ಕೊಂಡಿದ್ರಿಂದನೇ ತಲೆನೋವು ಜಾಸ್ತಿ ಆಗೋದು ಅಂತ ನಿಮಗೆ ಗೊತ್ತಿರಬೇಕು. ಈ ತಲೆನೋವು ನೋಡೋದಕ್ಕೆ ತುಂಬಾ, ಅಂದ್ರೆ ಅನುಭವಿಸೋದಕ್ಕೆ ಸ್ವಲ್ಪ ಸಣ್ಣದು ಅಂತ ಅನಿಸ್ಬಹುದು, ಆದರೆ ಲಾಂಗ್ ರನ್ನಲ್ಲಿ, ದೀರ್ಘಕಾಲದಲ್ಲಿ ಅದು ಇಡೀ ನಮ್ಮ ವ್ಯಕ್ತಿತ್ವವನ್ನು ತುಂಬಾ ಶ್ರಿಂಕ್ ಮಾಡುತ್ತೆ, ಕಂಪ್ರೆಸ್ ಮಾಡುತ್ತೆ ನಮ್ಮ ಎನರ್ಜಿಯನ್ನ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಏನಂದ್ರೆ ಎಲ್ಲ ಪ್ರಾಣಿಗಳಿಗೂ ಕೂಡ, ಈವೆನ್ ಮೊಟ್ಟೆಗಳಿಗೂ ಕೂಡ ಉತ್ತರ ಧ್ರುವ ದಕ್ಷಿಣ ಧ್ರುವ ಅಂತ ಇದೆ ಅಂತ. ಈಗ ಅಯಸ್ಕಾಂತವನ್ನು ಎಕ್ಸಾಕ್ಟ್ ಆಗಿ ನಮ್ಮ ಶರೀರ ಒಂದು ಅಯಸ್ಕಾಂತದ ತರಹ ಕೆಲಸ ಮಾಡುತ್ತೆ, ಮ್ಯಾಗ್ನೆಟ್ ತರಹ. ಮ್ಯಾಗ್ನೆಟ್ಟಿಗೆ ಏನಿರುತ್ತೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಇರುತ್ತೆ, ಅಥವಾ ಪ್ಲಸ್ ಮತ್ತೆ ಮೈನಸ್ ಅಂತ, ಧನ ಮತ್ತೆ ಋಣ ಅಂತ ಎರಡು ಪೋಲ್ ಇರುತ್ತಲ್ಲ. ಹಾಗೆ ಎಲ್ಲ ಮೊಟ್ಟೆಗಳಿಗೆ, ಹಕ್ಕಿಗಳಿಗೆ, ಪ್ರಾಣಿಗಳಿಗೆ, ಎಲ್ಲರಿಗೂ, ಮನುಷ್ಯರಿಗೆ ಕೂಡ ಯಾವಾಗಲೂ ಎಲ್ಲ ಪ್ರತಿಯೊಂದು ಸಿಂಗಲ್ ಕೇಸಲ್ಲಿ ಕೂಡ ನೆಗೆಟಿವ್ ಪೋಲು ಹಿಂದ್ಗಡೆಗೆ ಅಂದರೆ ಬಾಲದ ಕಡೆಗೆ ಇತ್ತು, ಪಾಸಿಟಿವ್ ಪೋಲು ತಲೆಯ ಕಡೆಗಿದೆ ಅನ್ನೋದು ಗೊತ್ತಾಯಿತು. ಅಂದರೆ ಮನುಷ್ಯನಿಗೆ ಕೂಡ ಅಷ್ಟೇ, ಆತನ ನೆಗೆಟಿವ್ ಎನರ್ಜಿ ಶರೀರದ ಕೆಳಗಡೆಗಿರುತ್ತೆ. ಕೆಳಗಡೆಗೆ ಅಂದರೆ ಪೃಷ್ಠಭಾಗದಲ್ಲಿ, ಮೂಲಾಧಾರದ ಕೆಳಭಾಗ ಅಂತ ಹೇಳ್ತೀವಲ್ಲ, ಬೆನ್ನು ಮೂಳೆಯ ಕೆಳಭಾಗ ಅಂತ. ಅದೇನೆ ಪಾಸಿಟಿವ್ ಪೋಲ್ ಯಾವಾಗಲೂ ತಲೆಯ ಕಡೆಗಿರುತ್ತೆ, ಮೇಲ್ಗಡೆಗಿರುತ್ತೆ ಅಂತ. ಆದ್ರಿಂದ ಮನುಷ್ಯನ ಶರೀರ ಎಕ್ಸಾಕ್ಟ್ ಆಗಿ ಒಂದು ಅಯಸ್ಕಾಂತದ ತರಹ ಕೆಲಸ ಮಾಡುತ್ತೆ. ಅಯಸ್ಕಾಂತದ ತರಹ ಈ ಅಯಸ್ಕಾಂತವನ್ನ ಉತ್ತರ ಧ್ರುವವನ್ನ ಮೇಲ್ಮುಖವಾಗಿಟ್ರೆ ಹೇಗಿರುತ್ತಲ್ಲ ಹಾಗೆ ಈ ಅಯಸ್ಕಾಂತದ ಸುತ್ತ ಎನರ್ಜಿ ಚಿತ್ರ ಬಿಡಿಸ್ತಾರಲ್ಲ, ನೀವು ನೋಡಿರ್ಬೇಕು. ಮೇಲ್ಗಡೆಯಿಂದ ಅಂದ್ರೆ ಪಾಸಿಟಿವ್ ಸೈಡಿಂದ ಎನರ್ಜಿ ಔಟ್ ಫ್ಲೋ ಆಗ್ತಾ ಇರುತ್ತೆ, ಆಮೇಲೆ ಕೆಳಗಡೆಯಿಂದ ಎನರ್ಜಿ ಇನ್ ಫ್ಲೋ ಆಗ್ತಾ ಇರುತ್ತೆ. ಆದ್ರಿಂದ ಒಂದು ಆಪಲ್ ತರಹ ಈ ಶೇಪಲ್ಲಿ ಎನರ್ಜಿ ಮೂವ್ ಆಗ್ತಾ ಇರುತ್ತೆ ಅಂತ ಅಯಸ್ಕಾಂತದ ಎನರ್ಜಿಯನ್ನೆಲ್ಲ ಸಾಧಾರಣವಾಗಿ ಅದೇ ತರಹ ತೋರಿಸ್ತಾರೆ. ಅಂದ್ರೆ ಮನುಷ್ಯನಿಗೂ ಕೂಡ ಅದೇ ತರಹ ಎನರ್ಜಿ ಸೈಕಲ್ ಇದೆ, ಒಂದು ಶಕ್ತಿಯ ಒಂದು ವೃತ್ತ ಇದೆ ಆತನ ಸುತ್ತ. ಯಾವಾಗ ನಾವು ನೆಗೆಟಿವ್ ನಕಾರಾತ್ಮಕ ಯೋಚನೆಗಳನ್ನ ಜಾಸ್ತಿ ಮಾಡ್ತೀವಲ್ಲ, ಭಯ ಪಟ್ಕೊಳ್ಳೋದು, ಕೋಪ, ಉದ್ವೇಗ, ಟೆನ್ಷನ್ನು, ಇರಿಟೇಷನ್ನು ಇಂಥದ್ದೇ ಜಾಸ್ತಿ ಮಾಡ್ತೀವಲ್ಲ, ನೆಗೆಟಿವ್ ಥಾಟ್ಸನ್ನು ಜಾಸ್ತಿ ಮಾಡ್ತೀವಲ್ಲ, ಆಗ ನಮ್ಮ ಎನರ್ಜಿ ಎಲ್ಲ ಕೆಳಗಡೆಗೆ ಫೋಕಸ್ ಆಗುತ್ತೆ. ಕೆಳಗಡೆಗೆ ಅಂದರೆ ಶರೀರದ ಕೆಳಭಾಗದಲ್ಲಿ ಮೂಲಾಧಾರ ಚಕ್ರ ಅಂತೀವಲ್ಲ, ಆ ಸೈಡಲ್ಲೆಲ್ಲ ಹೆಚ್ಚು ಹೆಚ್ಚು ಎನರ್ಜಿ ಆಕ್ಟಿವೇಟ್ ಆಗುತ್ತೆ. ಅದರ ಸ್ವಭಾವ ಏನಂದ್ರೆ ಅದು ನಮ್ಮ ಸುತ್ತ ಇರುವಂತಹ ಪ್ರಭಾವಳಿಯಿಂದ ಎನರ್ಜಿಯನ್ನ ಅಬ್ಸಾರ್ಬ್ ಮಾಡೋದಕ್ಕೆ ಶುರು ಮಾಡುತ್ತೆ. ಎನರ್ಜಿಯನ್ನ ಅಬ್ಸಾರ್ಬ್ ಮಾಡುತ್ತೆ ಅಂದ್ರೆ ಹೀರಿಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಹೀರಿಕೊಳ್ಳೋದು ಅಂದ್ರೆ ಹೊರಗಡೆಯಿಂದ ಪ್ರಭಾವಳಿಯಿಂದ ಆಧ್ಯಾತ್ಮಿಕ ಶಕ್ತಿಯನ್ನ ನಮ್ಮ ಶರೀರ ತಗೊಳ್ಳೋಕೆ ಶುರು ಮಾಡುತ್ತೆ. ಯಾವಾಗ ನಾವು ತುಂಬಾ ನೆಗೆಟಿವ್ ಆಗಿ ಇದ್ದಾಗ. ಯಾಕಂದ್ರೆ ನೆಗೆಟಿವ್ ಎನರ್ಜಿಯ ಕ್ವಾಲಿಟಿನೇ ಹಾಗೆ. ನೆಗೆಟಿವ್ ಅಂದ್ರೆ ಕಮ್ಮಿ ಅಂತಲ್ವಾ, ಕಮ್ಮಿ ಆದ್ರೆ ಏನ್ ಮಾಡುತ್ತೆ, ಹೊರಗಡೆಯಿಂದ ಎಳ್ಕೊಳ್ತಾ ಬರುತ್ತೆ ಅದು. ಆದ್ರಿಂದ ಈಗ ಕೆಳಗಡೆಯ ಶರೀರದ ಎನರ್ಜಿ ಸೆಂಟರ್ಸು ಬಹಳ ಜಾಸ್ತಿ ಆಕ್ಟಿವೇಟ್ ಆಗಿರೋದ್ರಿಂದ ಮೇಲ್ಗಡೆಯ ಎನರ್ಜಿ ಸೆಂಟರ್ಸ್ಗಳಿಗೆ ಆಕ್ಟಿವೇಟ್ ಆಗೋದಕ್ಕೆ ಅಷ್ಟು ಆಸ್ಪದ ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ಫೋಕಸ್ ಎಲ್ಲ ನಮಗೆ ಅರಿವಿಲ್ಲದೆ ನೆಗೆಟಿವ್ಸ್ ಮೇಲೆ ಇರೋದ್ರಿಂದ ಆ ಪಾಸಿಟಿವ್ ಸೈಡಲ್ಲಿ ಅಂದ್ರೆ ಮೇಲ್ಭಾಗದಲ್ಲಿ ಏನ್ ಎನರ್ಜಿ ಇರ್ಬೇಕಲ್ಲ ಅವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದು ಎನರ್ಜಿ ಕಡಿಮೆ ಆಗೋದೇನೆ ನಮಗೆ ನಮ್ಮ ಪ್ರಭಾವಳಿಯಲ್ಲಿ, ಪ್ರಭಾವಳಿ ಅಂದ್ರೆ ನಮ್ಮ ಶರೀರದ ಸುತ್ತಲಿನ ಆರ ಅಂತ ಏನ್ ಕರಿತೀವಲ್ಲ, ಅದರಲ್ಲಿ ಮೇಲ್ಭಾಗದಲ್ಲಿ ಎನರ್ಜಿ ತುಂಬಾ ಕಮ್ಮಿ ಆಗ್ಬಿಡುತ್ತೆ, ಕೆಳಭಾಗದಲ್ಲೂ ಎನರ್ಜಿ ಕಮ್ಮಿ ಆಗುತ್ತೆ. ಯಾಕಂದ್ರೆ ಕೆಳಭಾಗದ ಎನರ್ಜಿಯನ್ನ ಕನ್ಸ್ಯೂಮ್ ಮಾಡ್ಬಿಡ್ತಾ ಇರ್ತೀವಿ, ಮೇಲ್ಗಡೆಯಿಂದ ಎನರ್ಜಿ ಜಾಸ್ತಿ ಮೂವ್ ಆಗೋಕ್ಕಾಗೋದಿಲ್ಲ, ಅಂದ್ರೆ ಪಾಸಿಟಿವ್ ಎನರ್ಜಿ ಜನರೇಟ್ ಆಗೋದಿಲ್ಲ. ಅದು ನಮಗೆ ಶರೀರದ ಮೇಲಿನ ಅಂಗಗಳಲ್ಲಿ, ಎಸ್ಪೆಷಲಿ ಬ್ರೈನ್ನಲ್ಲಿ, ಅಂದ್ರೆ ತಲೆಯ ನೋವು ಇಂಥದ್ದನ್ನೆಲ್ಲ ಜಾಸ್ತಿ ಮಾಡುತ್ತೆ.
ಅದಕ್ಕೆ ನೆಗೆಟಿವ್ ಎನರ್ಜಿ ಎಷ್ಟು, ನೆಗೆಟಿವ್ ಫೀಲಿಂಗ್ ಎಷ್ಟು ಜಾಸ್ತಿ ಇಟ್ಕೊಂತೀವಲ್ಲ ಅಷ್ಟು ನಮ್ಮ ತಲೆನೋವು ಇನ್ನಷ್ಟು ಇನ್ನಷ್ಟು ಜಾಸ್ತಿ ಆಗತ್ತೆ. ಇದು ಯಾವತ್ತೋ ಒಂದೊಂದು ದಿವಸ ಆಗಿದ್ದು ವಿಶೇಷ ಅಲ್ಲ, ಪದೇ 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 ನಾವು ಇದನ್ನೇ ಅನುಭವ ಮಾಡ್ತಾ ಇದ್ರೆ ಲಾಂಗ್ ರನ್ನಲ್ಲಿ ನಾನು ಹೇಳಿದಾಗೆ ನಮ್ಮ ಇಡೀ ಶರೀರದ ಆರೋಗ್ಯವೇ ಕ್ರಮೇಣ ಕಮ್ಮಿ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಕ್ರಮೇಣ ಆರೋಗ್ಯದ ಮೇಲೆಲ್ಲ ಏರುಪೇರುಗಳು ಬರೋದಕ್ಕೆ ಶುರುವಾಗ್ಬಿಡುತ್ತೆ. ನಿಮಗೆ ತಲೆನೋವು ಬಂದರೆ ತಲೆನೋವಿಗೆ ಏನು ತಾತ್ಕಾಲಿಕವಾಗಿ ಇಮಿಡಿಯೇಟ್ ಆಗಿ ಔಷಧಿ ಮಾಡಬೇಕು ಅದನ್ನು ಮಾಡಿ, ಅದರಲ್ಲೇನು ತೊಂದರೆ ಇಲ್ಲ, ತಪ್ಪಿಲ್ಲ ಅಲ್ವಾ? ಮಾತ್ರೆ ತಗೊಳ್ಳೋದು ಮತ್ತೊಂದು ಅದೇನೇನು ಬೇಕೋ ಅದನ್ನೆಲ್ಲ ಮಾಡಿ. ಆದರೆ ನೀವು ಪದೇ ಪದೇ ತಲೆನೋವಿನವರಾಗಿದ್ದರೆ, ಅಂದರೆ ಪದೇ ಪದೇ ನಿಮ್ಮಲ್ಲಿ ನೆಗೆಟಿವ್ಸೇ ತುಂಬ ಜಾಸ್ತಿ ಬರ್ತಾ ಇದೆ ಅಂತಂದರೆ ನೀವು ಸ್ವಲ್ಪ ಜಾಸ್ತಿ ದಿವಸ ಸಮಯ ಕೊಟ್ಟು ಸಾಧನೆ ಮಾಡಬೇಕು. ಸಾಧನೆ ಮಾಡಬೇಕಂದ್ರೆ ಓವರಾಲ್ ಆಗಿ ನಿಮ್ಮ ಯೋಚನೆಯ ಶೈಲಿ ಏನಿದೆ, ನಿಮ್ಮ ಸಹಜವಾಗಿ ಬರುವ ಚಿಂತನೆಯ ಶೈಲಿ ಏನಿದೆಯಲ್ಲ, ಆ ಶೈಲಿಯನ್ನು ಬದಲಾಯಿಸಬೇಕು ಧನಾತ್ಮಕವಾಗಿ ಅಂತ. ಅಂದರೆ ವಸ್ತುಗಳನ್ನು ಹೊಸ ದೃಷ್ಟಿಕೋನದಿಂದ ನೋಡುವುದನ್ನು ಕಲ್ತ್ಕೋಬೇಕು. ಬರೀ ನೆಗೆಟಿವ್ ಸೈಡ್ ಮಾತ್ರ ನೋಡಬಾರ್ದು, ಪಾಸಿಟಿವ್ ಸೈಡನ್ನು ಫೋಕಸ್ ಮಾಡೋದು, ಮತ್ತು ನೆಗೆಟಿವ್ ಸೈಡನ್ನು ನಿಜವಾಗೂ ಪಾಸಿಟಿವ್ ಸೈಡ್ ಆಗಿ ಆ ಕಡೆಗೆ ಹೇಗೆ ನಾವು ಅದನ್ನು ಮೂವ್ ಮಾಡೋದು ಅನ್ನೋದನ್ನು ಫೋಕಸ್ ಮಾಡ್ತಾ ಬರಬೇಕು. ಜೊತೆಗೆ ಯಾವುದಾದ್ರೂ ಸಾಧನೆಯನ್ನು ಮಾಡಬೇಕು. ಯೋಗ ನಿದ್ರಾ ಸಾಧನ ಮಾಡಬಹುದು. ಯಾಕೆಂದರೆ ಯಾವುದಾದ್ರೂ ಒಂದು ತಾಂತ್ರಿಕವಾಗಿದ್ದು ಅಂದರೆ ಟೆಕ್ನಿಕಲ್ ಆಗಿದ್ದು ಅಂತ, ತಂತ್ರದ ಬಗ್ಗೆ ಹೇಳ್ತಿಲ್ಲ ನಾನು, ಟೆಕ್ನಿಕಲ್ ಆಗಿದ್ದು ಯಾವುದಾದ್ರೂ ಒಂದು ಸಾಧನೆ ಪ್ರತಿ ದಿವಸ ನಾವು ಇಟ್ಕೊಂಡಿದ್ದೀವಿ ಅಂತಂದರೆ ಅದು ನಮ್ಮಲ್ಲಿ ಪುನಃ ಪುನಃ ಬರುವ ನೆಗೆಟಿವ್ ಫೋರ್ಸನ್ನು ಕಮ್ಮಿ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ಅಂದರೆ ಸ್ವಲ್ಪ ದಿವಸ ಈ ಥರ ಯಾವುದಾದ್ರೂ ಸಾಧನೆ ಮಾಡಿದರೆ, ಮೇ ಬಿ ಯೋಗ ನಿದ್ರಾಭ್ಯಾಸ ಅಂದ್ಕೊಳ್ಳೋಣ, ನೀವು ದಿವಸ ಒಂದು 15-20 ನಿಮಿಷ ಯೋಗ ನಿದ್ರೆಯನ್ನು ಒಂದು ಸಾರಿ ಎರಡು ಸಾರಿ ಮಾಡ್ಕೊಳ್ತಾ ಬಂದರೆ ಒಂದು ವಾರ 15 ದಿವಸ ಆಗೋಷ್ಟೊತ್ತಿಗೆ ನಿಮ್ಮ ಈ ತಲೆನೋವಿನ ಪ್ರವೃತ್ತಿ ಕಮ್ಮಿ ಆಗ್ತಾ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ ತಲೆನೋವಿನ ಪ್ರವೃತ್ತಿ ಕಮ್ಮಿ ಆಗುತ್ತೆ ಅಂದರೆ ತಲೆನೋವು ಬರುವುದು ಕಡಿಮೆ ಆಗ್ತಾ ಬರುತ್ತೆ. ಕೊನೆ ಕೊನೆಗೆ ನಿಧಾನಕ್ಕೆ ನೀವು ತಲೆನೋವು ಇಲ್ಲದೆ ಇರುವ ತರಹ ಆಗ್ಲಿಕ್ಕಾಗತ್ತೆ. ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಆ ಥರ, ಅಂದರೆ ಅನುಭವದಲ್ಲಿ ಆ ಥರ ಆಗೋದು. ಆದರೆ ನಿಜವಾಗಿ ಏನಾಗುತ್ತೆ, ನಿಜವಾಗಿ ನಿಮ್ಮ ಇಡೀ ವ್ಯಕ್ತಿತ್ವದ ಎನರ್ಜಿ ನೆಗೆಟಿವ್ ಫೋಕಸ್ ಆಗಿರುವುದರ ಬದಲು ಪಾಸಿಟಿವ್ ಫೋಕಸ್ ಆಗಿ ಕನ್ವರ್ಟ್ ಆಗೋದಕ್ಕೆ ದಾರಿ ಆಗುತ್ತೆ. ಬಟ್ ಇದು ಅನಿವಾರ್ಯವಾಗಿ ಮಾಡಲೇಬೇಕಾಗಿತ್ತು ಎಲ್ಲರೂ ಕೂಡ, ಬರೀ ತಲೆನೋವಿದ್ದವರಷ್ಟೇ ಅಲ್ಲ. ಯಾಕಂದರೆ ನಮ್ಮಲ್ಲಿರುವ ನಕಾರಾತ್ಮಕ ವ್ಯಕ್ತಿತ್ವವನ್ನು ನಿಧಾನಕ್ಕೆ ಧನಾತ್ಮಕ ವ್ಯಕ್ತಿತ್ವವಾಗಿ ಚೇಂಜ್ ಮಾಡಲೇಬೇಕಾಗತ್ತೆ, ಇವತ್ತೆಲ್ಲ ನಾಳೆ. ಯಾಕೆಂದರೆ ಅದರಿಂದ ಬರುವ ನೆಗೆಟಿವ್ ಎಫೆಕ್ಟನ್ನು ನಾವು ಎಲ್ಲಿವರೆಗೆ ತಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ? ಕರೆಕ್ಟ್ ಅಲ್ವಾ? ಅನ್ಫಾರ್ಚುನೇಟ್ಲಿ ತುಂಬ ಜನ ತನ್ನ ಒಳಗಡೆ ಇರುವಂತಹ ಈ ತರಹ ಯೋಚನೆಗಳ ಗತಿಯನ್ನು ಚೇಂಜ್ ಮಾಡ್ಕೊಬೇಕು ಅನ್ನೋದ್ರ ಕಡೆ ಜಾಸ್ತಿ ಗಮನವನ್ನೇ ಕೊಡೋದಿಲ್ಲ.
ನಾನು ಇವತ್ತಿದ್ದ ಹಾಗೆ ನಾಳೆನೂ ಇರ್ತೀನಿ, ಮುಂದಿನ ವರ್ಷನೂ ಇರ್ತೀನಿ ಅಂತಂದರೆ ಹಾಗಿರೋಕೆ ಬಿಡೋದಿಲ್ಲ. ನಿಸರ್ಗ ಏನು ಮಾಡುತ್ತೆ, ನಮ್ಮ ನಕಾರಾತ್ಮಕ ಎನರ್ಜಿಯನ್ನು ಜಾಸ್ತಿ ಮಾಡುವ ಮೂಲಕ ನಮ್ಮಲ್ಲಿ ಇನ್ನಷ್ಟು ಕಾಯಿಲೆಗಳು, ತಾಪತ್ರಯಗಳು ಬರುವ ತರಹ ಆಗುತ್ತೆ ಕ್ರಮೇಣ. ಸಾಧನೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ನೋದಕ್ಕೋಸ್ಕರ ಹೇಳಿದೆ. ಅಕಸ್ಮಾತ್ ನೀವು ತಲೆನೋವಿನ ವ್ಯಕ್ತಿ ಆಗಿದ್ದರೆ, ಪದೇ ಪದೇ ತಲೆನೋವು ಬರುವವರಾಗಿದ್ದರೆ ನಿಮ್ಮನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಯಾವಾಗ ಯಾವಾಗ ಜಾಸ್ತಿ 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 ನೆಗೆಟಿವ್ ಆಗಿದ್ದು ಯೋಚನೆಗಳು ಮಾಡ್ತೀರಿ, ಆಗೆಲ್ಲ ಒಂದಿಷ್ಟು ಹೊತ್ತು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡ್ಕೊಳ್ಳಿ. ದಿವಸದಲ್ಲಿ ಒಂದು 2 ಸಾರಿ ಯೋಗ ನಿದ್ರಾಭ್ಯಾಸವನ್ನು ಮಾಡ್ಕೊಳ್ಳಿ. ನಿಮಗೆ ಟು ಸ್ಟಾರ್ಟ್ ವಿತ್ ಶುರು ಮಾಡೋದಕ್ಕೆ ಆರಂಭದಲ್ಲಿ ನನ್ನ ಫ್ರೀ ಕ್ಲಾಸ್ಗಳಲ್ಲಿ ಭಾಗವಹಿಸಿ ಯೋಗ ನಿದ್ರೆಯನ್ನು ಆಡಿಯೋವನ್ನು ಪಡೆದುಕೊಂಡು ನೀವು ಫ್ರೀಯಾಗಿ 3 ದಿವಸದ ಕ್ಲಾಸ್ ಇರುತ್ತೆ, ಆಡಿಯೋ ಕೂಡ ಕೊಡ್ತೀನಿ. ಆಮೇಲೆ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು, ಆನ್ಲೈನ್ನಲ್ಲಿ ಇರುವ ಕಾರ್ಯಕ್ರಮ. ಡೀಟೇಲ್ಸ್ ಎಲ್ಲ ಕೆಳಗಡೆಗೆ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಭಾಗವಹಿಸಿದ್ರೆ ನಾನು ಹೇಳಿದ್ದು ನಿಮಗೆ ಹೆಚ್ಚು ಪ್ರಾಕ್ಟಿಕಲ್ ಆಗಿ ಅನಿಸುತ್ತೆ. ಸುಮ್ಮನೆ ನಾವು ಏನೋ ಒಂದು ಕೇಳಿಕೊಂಡು ಯೋಚನೆ ಮಾಡಿ ಇದೆಲ್ಲ ಆಗ್ಲಿಕ್ಕಿಲ್ಲ ಹೋಗ್ಲಿಕ್ಕಿಲ್ಲ ಅಂತ ತೀರ್ಮಾನ ಮಾಡೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲಲ್ಲ. ನನ್ನ ಜೊತೆಗೆ ಕಲ್ತ್ಕೊಳ್ತಾ ಇರೋ ಬೇಕಾದಷ್ಟು ಜನ ವಿದ್ಯಾರ್ಥಿಗಳು ಇದನ್ನೆಲ್ಲ ಅನುಭವ ಮಾಡಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಇದೆಲ್ಲ ಪ್ರವಚನ ಮಾಡಿದಾಗ ಕಾಣುತ್ತೆ, ಏನೋ ಸ್ವಲ್ಪ ಬುದ್ಧಿಯಿಂದ ಏನೋ ಒಂದು ಸ್ವಲ್ಪ ನೆನ್ಪಿಟ್ಕೊಂಡು ಹೇಳಿದಾಗ ಅನಿಸುತ್ತೆ. ಆದರೆ ಇದೆಲ್ಲ ವಿದ್ಯಾರ್ಥಿಗಳ ಜೀವನದಲ್ಲಿ ಬಂದ ಅನುಭವಗಳನ್ನು ನೀವು ಅದರ ಆಧಾರದ ಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದು. ನೀವು ಬಂದು ಭಾಗವಹಿಸಿ, ಒಳ್ಳೆಯದಾಗಲಿ ಅಂತ ಹಾರೈಕೆ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ.